ಅಂದರೆ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾದಿಂದ ಇವಾಗ ಒಂದು ರೊಮ್ಯಾಂಟಿಕ್ ಬಾಯ್, ಲವರ್ ಬಾಯ್ ಇದು ಜರ್ನಿ ಹೇಗಿತ್ತು ಅಂತ ಚೇಂಜ್ ಆಗಿತ್ತು?
ಆದರೆ ಪರ್ಫಾರ್ಮೆನ್ಸಲ್ಲಿ ಈ ಸತಿ ಚೇಂಜಸ್ ಇತ್ತು. ವಿ ಕೆ ಪ್ರಕಾಶ್ ಅವರು ಮಲಯಾಳಂ ಫಿಲ್ಮ್ ಡೈರೆಕ್ಟ್ರು. ಅವ್ರು ಬಂದು ನಂಗೆ ಫಸ್ಟ್ ಹೇಳಿದ್ದು, ನನಗೆ ನಿನ್ನ ಆ್ಯಕ್ಟಿಂಗ್ ಇಷ್ಟ ಆಗಲ್ಲ, ನೀನು ಲಾಸ್ಟ್ ಸಿನಿಮಾದಲ್ಲಿ ಮಾಡಿದ ಕಮರ್ಷಿಯಲ್ ಆ್ಯಕ್ಟಿಂಗ್ ನನಗೆ ಇಷ್ಟ ಇಲ್ಲ ಅಂದರು. ಆಮೇಲೆ ನಾನು ಅವ್ರು ಹೇಳಿದ ತಕ್ಷಣ ನಾನು ಬೇಜಾರಾಗೋ ಮಗನೂ ಅಲ್ಲ, ಇಲ್ಲ ಕೋಪ ಮಾಡ್ಕೊಳ್ಳೋ ಮಗನೂ ಅಲ್ಲ, ಏನಕ್ಕೆ ಇಷ್ಟ ಆಗಿಲ್ಲ ಅಂತ ಕೇಳಮ್ಮಂತ ಮಗ. ಸೊ ಯಾರೋ ಏನು ಇಷ್ಟ ಇಲ್ಲ ಅಂದರೆ ಅವ್ರು ಲೈಕ್ ಟು ಅಂಡರ್ಸ್ಟ್ಯಾಂಡ್, ಏನೋ ಅವ್ರು ಏನೋ ಹೇಳ್ತಾರೆ, ಫಸ್ಟ್ ಯೋಚನೆ ಮಾಡ್ತೀನಿ ಯಾವ ವ್ಯಕ್ತಿಯಿಂದ ಹೇಳ್ತಾನೆ. ಯಾರೋ ಗೊತ್ತಿಲ್ಲರೆ, ಏನು ಗೊತ್ತಿಲ್ಲರೆ ನನ್ನ ಮಗ ಬಂದು ಯಾರೋ ಹೇಳಿದ್ರೆ ನಾನು ಕೇಳಲ್ಲ, ಏನು ಗುರು ಗೊತ್ತು ನಿನಗೆ ಅಂತ. ಇವರೆಲ್ಲ ದೊಡ್ಡ ದೊಡ್ಡ ಡೈರೆಕ್ಟರ್ಸು, ತುಂಬ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಕೆಲಸ ಮಾಡಿದ್ರು. ಅವ್ರು ಹೇಳಿದ್ರು ನನಗೆ ತುಂಬ ರಿಯಲಿಸ್ಟಿಕ್ ಪರ್ಫಾರ್ಮೆನ್ಸ್ ಬೇಕು, ನನಗೆ ಸಿನಿಮ್ಯಾಟಿಕ್ ಆ್ಯಕ್ಟಿಂಗ್ ಬೇಡ, ತುಂಬ ರಿಯಲಾಗಿ ಮಾಡಬೇಕು. ನೀನು ಕ್ಯಾಮ್ರಾ ಇಟ್ಟು ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ಮಾಡಬೇಡ, ನೀನು ಕ್ಯಾಮ್ರಾ ಇಲ್ಲದೆ ಇರ್ಬೇಕಂದ್ರೆ ಒಬ್ಬರು ಹುಡುಗಿ ಜೊತೆ ನಿಜವಾಗ್ಲೂ ಇದ್ರೆ ಹೇಗೆ ಗೆಲ್ತೀಯ, ಆ ಥರ ಮಾಡ್ಬೇಕು ನನಗೆ ಅಂತ. ಸೊ ಪರ್ಫಾರ್ಮೆನ್ಸಸ್ ಮೂಲಕ ವಿ ಕೆ ಪ್ರಕಾಶ್ ಒಂದಷ್ಟು ಗೈಡ್ ಮಾಡಿದ್ರು. ಒಂದು ವರ್ಕ್ಶಾಪ್ ಥರ ಮಾಡಿ ನಾನು ಡೈಲಾಗ್ಸ್ ಕಲ್ತು ಸ್ವಲ್ಪ ಆ್ಯಕ್ಟ್ ಮಾಡಿ ತೋರಿಸ್ತಾ ಇದ್ದೆ, ಈ ಥರ ಮಾಡಲ ಈ ಥರ ಮಾಡಲ ಅಂತ. ಅವರು ಒಂಚೂರು ಕಡಿಮೆ ಒಂಚೂರು ಜಾಸ್ತಿ ಅಂದ್ಬಿಟ್ಟು we used to talk and get the performances balanced.
ಈ ಸಿನಿಮಾದಿಂದ ನೀವೇನು ನಿರೀಕ್ಷೆ ಮಾಡ್ತಾ ಇದ್ದೀರಿ?
ಮೇಡಮ್, ಇವಾಗ ಪಡ್ಡೆ ಹುಲಿನ ಸಿನಿಮಾ ನನಗೆ ಇವತ್ತಿಗೂ ನನಗೆ ಹೆಸರು ಕೊಟ್ಟಿದ್ದ ಸಿನಿಮಾ ಪಡ್ಡೆ ಹುಲಿನೇ. ಎಲ್ಲೇ ಹೋದ್ರೂ ಪಡ್ಡೆ ಹುಲಿನ ಇವತ್ತಿಗೂ ಗುರ್ತಿಡಿತಾರೆ. ನಾನು ಉತ್ತರ ಕರ್ನಾಟಕ ಕಡೆ ಯಾವುದೇ ಭಾಗಕ್ಕೆ ಹೋದರೆ ನನ್ನ ಈಗ ಎಷ್ಟೊಂದು ಜನ k manju ಮಗ ಅಂದ್ರೆ ಒಂದಷ್ಟು ಜನ ಏ ಪಡ್ಡೆ ಹುಲಿ ಅಂತ ಹೇಳ್ತಾರೆ, ಪಡ್ಡೆ ಹುಲಿ ಇರ್ತಾನೆ ನೀವು ಅಂತ. ಸೊ ಒಂದು ಸಿನಿಮಾ ಮಾಡಿದಾಗ ನಾನು ಸಿನಿಮಾ ಮಾಡಿದ ಬಿಟ್ಟು ಬೇರೆ ಟೈಮಲ್ಲಿ ಯಾವತ್ತೂ ನಾನು ಕಾಣಿಸ್ಕೊಳ್ಳೋ ವ್ಯಕ್ತಿನೂ ಇಲ್ಲ, ಇಲ್ಲಾಂದರೆ ಪಬ್ಲಿಸಿಟಿ ತೊಗೊಳ್ಳೋ ವ್ಯಕ್ತಿನೂ ಇಲ್ಲ, ಇಲ್ಲ ಇಲ್ಲದೇ ವಿಷಯ ಬಗ್ಗೆ ಮಾತಾಡಿ ಅಟೆನ್ಷನ್ ತೊಗೊಳ್ಳೋ ವ್ಯಕ್ತಿನೂ ಇಲ್ಲ. ಸೊ ಸಿನಿಮಾ ಬಗ್ಗೆ ಮಾತಾಡ್ತಾ ಇರೋದು ಒಂದಷ್ಟು ಏನೋ ಇಷ್ಟ ಆಗಿದೆ ಅಂತ. ಬಟ್ ಈ ಸಿನಿಮಾದಲ್ಲಿ ಕಂಪ್ಲೀಟಾಗಿ ಅಂದರೆ ಪ್ರತಿಯೊಬ್ಬ ಹೀರೋ ಒಂದು ಇರುತ್ತಲ್ಲ, ಏ ಏನಪ್ಪ ಆ್ಯಕ್ಟಿಂಗ್ ಮಾಡ್ಯಾನೆ, ಎಂಥ ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿದೆ ಅಂತ. ಸೊ ಆ ನಂಬಿಕೆ ನನಗೆ ಈ ಸಿನಿಮಾದಲ್ಲಿದೆ. ಏಯ್ ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ಯಾನೆ ನೀನು ಅಂತ. ಯಾಕಂದ್ರೆ ನಂಗೆ ತುಂಬ ಚೆನ್ನಾಗಿ ಒಳ್ಳೆ ಸ್ಪೇಸ್ ಸಿಕ್ಕಿದೆ. ಹಾಗೂ ನನ್ನ ಟೆಕ್ನಿಷಿಯನ್ಸ್ ಅಷ್ಟು ಚೆನ್ನಾಗಿ ನನಗೆ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ರು. ನಮ್ಮ ಕ್ಯಾಮ್ರಾಮನ್ ವಿನೋದ್ ಭಾರತಿ ಅವರಾಗ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಗೋಪಿ ಅವರಾಗ್ಬೋದು. ನಾನು ಪ್ರತಿ ಸತಿ ಅತ್ತಾಗ ಇಲ್ಲ ಬೇಜಾರಾದಾಗ ಕರೆಕ್ಟ್ ಮ್ಯೂಸಿಕ್ ಹಾಕ್ಬೇಕು ಅದಕ್ಕೆ. ಕೆಲವು ಸತಿ ನಾವು ಆ್ಯಕ್ಟಿಂಗ್ ಮಾಡಿರ್ತೀವಿ, ಅಲ್ಲಿ ಕರೆಕ್ಟಾಗಿ ಕ್ಯಾಮ್ರಾದಲ್ಲಿ ತೋರಿಸಿದಾರಾ, ಕರೆಕ್ಟಾಗಿ ಎಡಿಟ್ ಮಾಡಿದಾರಾ, ಕರೆಕ್ಟಾಗಿ ಮ್ಯೂಸಿಕ್ ಹಾಕಿದಾರಾ, ಕರೆಕ್ಟಾಗಿ ಲೈಟಿಂಗ್ ಇದೆಯಾ, ಎಲ್ಲ ಮ್ಯಾಟ್ರ್ ಆಗುತ್ತೆ. ನಾನು ಒಬ್ಬನ ಕೈಲಿ ಸಾಧ್ಯ ಅಲ್ಲ ಅದು, ಎಲ್ಲರೂ ಸೇರಿದಾಗೆ ಅದಾಗೋದು. ಸೊ ಈ ಸಿನಿಮಾದಲ್ಲಿ ಆ್ಯಸ್ ಅನ್ ಆ್ಯಕ್ಟರ್ ನಿಜವಾಗ್ಲೂ ಈ ಹುಡುಗ ಅಂದರೆ ಇವಾಗ ಎಷ್ಟೊಂದು ಜನಕ್ಕೆ ಇವಾಗ ಒಂದಷ್ಟು ಒಂದು ಅಟ್ಲೀಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಒಪಿನಿಯನ್ಸ್ನ ಚೇಂಜ್ ಮಾಡೀನಿ. ಫಸ್ಟ್ ಅಂದಾಗ ಅವ್ರು ಏನು ಪ್ರೊಡ್ಯೂಸರ್ ಮಗ ಬಂದಿರ ಅಂತ ಅಂದ್ಬಿಟ್ರು, ಬಟ್ ಡೆವಲಿ ನೋಡಿದಾಗ ಗೊತ್ತಾಯ್ತು ಅಟ್ಲೀಸ್ಟ್ ಕೆಲಸ ಮಾಡ್ತಾನೆ. ರಾಣ ನೋಡಿದಾಗ ಒಂದಷ್ಟು ಆ್ಯಕ್ಷನ್ ಇತ್ತು, ಅದು ರಿಯಲ್ ಪರ್ಫಾರ್ಮೆನ್ಸ್ ಬೇರೆ ಥರ ಇತ್ತು, ಅದು ಓಕೆ ಕಮರ್ಷಿಯಲ್ ಮೂವಿ. ಬಟ್ ಈ ಸಿನಿಮಾದಲ್ಲಿ ತೊಂಬತ್ತು ಭಾಗ ಜನನ ಖಂಡಿತವಾಗ್ಲೂ ಮನಸ್ಸನ್ನ ಗೆಲ್ದೇ ಗೆಲ್ತೀನಿ. ಆ್ಯಸ್ ಎ ಕಲಾವಿದನಾಗಿ ಒಬ್ಬ ನಿಮ್ಮೆಲ್ಲರ ಮನಸ್ಸನ್ನ ಗೆಲ್ತೀನಿ ಅಂತ ನಂಬಿಕೆ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.